ಸ್ನೇಹಿತರೆ ನಮಸ್ಕಾರ. Soundarya ಹೆಸರಿಗೆ ತಕ್ಕ ಸೌಂದರ್ಯವತಿ, ಸೌಮ್ಯವಾದಂತಹ ಸೌಂದರ್ಯವತಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಚಿತ್ರರಂಗದಲ್ಲಿ ಮಿಂಚಿದಂತಹ ಪಂಚ ಭಾಷೆಗಳ ನಟಿ ಮತ್ತು ನಿರ್ಮಾಪಕಿಯೂ ಕೂಡ ಹೌದು. ತನ್ನ ಸ್ನಿಗ್ಧವಾದಂಥ ಸೌಂದರ್ಯ ಮತ್ತು ಪ್ರಬುದ್ಧವಾದಂಥ ನಟನೆಯಿಂದ ದಕ್ಷಿಣ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಭಾರತೀಯ ಚಿತ್ರರಂಗದಲ್ಲೇ ಛಾಪನ್ನು ಮೂಡಿಸಿದಂತಹ ಅತ್ಯಂತ ಸೌಂದರ್ಯಯುತ ನಟಿ ಈಕೆ. ತನ್ನ ಇಪ್ಪತ್ತೇಳನೇ ವಯಸ್ಸಿನಲ್ಲೇ ಈಕೆ ಇಹಲೋಕವನ್ನು ತ್ಯಜಿಸಿದ್ದು ದೊಡ್ಡ ಆಘಾತ. ಕನ್ನಡದಲ್ಲಿ ಈಕೆ ನಿರ್ಮಾಣ ಮಾಡಿದಂಥ ದ್ವೀಪ ಚಿತ್ರ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದು ಗಮನಾರ್ಹ. ಜೊತೆಗೆ ಈಕೆ ನಟಿಸಿದಂಥ ಕೆಲವೇ ಕೆಲವು ಸಿನಿಮಾಗಳು ಆದರೂ ಕೂಡ ಆ ಸಿನಿಮಾದಲ್ಲಿ ಆಕೆ ಮಾಡಿದಂಥ ಪಾತ್ರ ಇವತ್ತಿಗೂ ಕೂಡ ಮರೆಯಲಾಗದಂಥ ಪಾತ್ರ. ಕನ್ನಡತಿಯೇ ಆಗಿದ್ರೂ ಕೂಡ ಈಕೆ ಎಲ್ಲ ಭಾಷೆಗಳಲ್ಲೂ ಕೂಡ ಮಿಂಚಿ ಮರೆಯಾದಂಥ ನಟಿ. ಅದರಲ್ಲೂ ಕೂಡ ಈಕೆ ಟಾಪ್ನಲ್ಲಿದ್ದಂಥ ಸಂದರ್ಭದಲ್ಲೇ ತೆಗೆದುಕೊಂಡಂಥ ಕೆಲವೊಂದಷ್ಟು ನಿರ್ಧಾರಗಳು ಬಹುಶಃ ಈಕೆಯನ್ನು ಎಲ್ಲಿಗೋ ಕರ್ಕೊಂಡು ಹೋಗಿ ನಿಲ್ಲಿಸ್ತು ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಇಂತಹ ನಟಿ ಎರಡ್ ಸಾವಿರದ ನಾಲ್ಕು ಏಪ್ರಿಲ್ ಏಳರಂದು ವಿಮಾನ ಅಪಘಾತದಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ ಅಂತ ಹೇಳಿದ್ರೆ ಅದು ದೊಡ್ಡ ಶಾಕಿಂಗ್ ಸುದ್ದಿ ಅಲ್ಲದೆ ಇನ್ನೇನು, ನೀವೇ ಹೇಳಿ. ಒಂದು ಕಡೆ ನಟನಾ ಕ್ಷೇತ್ರ, ಮತ್ತೊಂದು ಕಡೆ ರಾಜಕೀಯ, ಇವೆರಡನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಈಕೆಯ ದುರಂತ ಅಂತ್ಯ ಎಲ್ಲರನ್ನೂ ಕೂಡ ದಿಗ್ಭ್ರಮೆಗೊಳ್ಳುವಂತೆ ಮಾಡುತ್ತೆ. ಈ ಸಂಬಂಧ ಈಗ ಮತ್ತೆ ಚರ್ಚೆಗಳು ಮುನ್ನೆಲೆಗೆ ಬಂದಿದ್ದಾವೆ. ಒಬ್ಬ ವ್ಯಕ್ತಿ ಈ Soundarya ಅವರ ಘಟನೆ ಏನಿದೆ, ಇದು ಸಾಮಾನ್ಯವಾದಂಥ ಘಟನೆ ಅಲ್ಲ, ಇದು ಅಪಘಾತ ಅಲ್ಲ, ಇದೊಂದು ಅನುಮಾನಾಸ್ಪದ ಅನ್ನುವಂತಹ ವಿಚಾರವನ್ನ ಈಗ ಎತ್ತಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಾಗಿರುವಂತಹ ವಿಚಾರವನ್ನ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಈ ಮೂಲಕ ಈಗ ಮತ್ತೆ ಈ ಪ್ರಕರಣದ ಬಗ್ಗೆ ತನಿಖೆ ನಡೆಯುವಂತ ಸಾಧ್ಯತೆ ಇದೆ. ಇಲ್ಲಿ ಒಬ್ಬ ಸ್ಟಾರ್ ನಟನ ವಿರುದ್ಧ ದೂರನ್ನು ಕೂಡ ಕೊಡಲಾಗಿದೆ. ಯಾಕೆಂತ ಹೇಳಿದ್ರೆ ಈ ಸ್ಟಾರ್ ನಟನೆ ಈಕೆಯ ಈ ಒಂದು ದುರ್ಘಟನೆಗೆ ಕಾರಣ ಅನ್ನುವಂಥದ್ದು ಇವರ ಆರೋಪ. ಹೌದು, ಬಹುಭಾಷೆಯಲ್ಲಿ ನಟಿಸಿ ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಕರ್ನಾಟಕದಲ್ಲೂ ಕೂಡ, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದು ಇಲ್ಲಿಯೇ ಪ್ರಸಿದ್ಧ ನಟಿಯಾಗಿ ನಂತರ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಮಿಂಚಿದಂತಹ ಅದ್ಭುತವಾದಂಥ ನಟಿ ಅಂತ ಹೇಳಿದ್ರೆ ಅದು ಈ Soundarya. ಅತ್ಯಂತ ಚಿಕ್ಕ ಪ್ರಾಯದಲ್ಲೇ ಜಗತ್ತಿಗೆ ವಿದಾಯವನ್ನು ಹೇಳಿದಂಥ ನಟಿಯೂ ಕೂಡ ಹೌದು. ಎರಡು ಸಾವಿರದ ನಾಲ್ಕು ಹದಿನೇಳರಂದು ಏಪ್ರಿಲ್ ಹದಿನೇಳರಂದು Soundarya ಅವರು ಭಾರತೀಯ ಜನತಾ ಪಕ್ಷ ಮತ್ತು ತೆಲುಗು ದೇಶಂ ಪಕ್ಷದ ಅಭ್ಯರ್ಥಿಗಳ ಪ್ರಚಾರ ಮಾಡೋದಕ್ಕೆ ಕರೀಂನಗರಕ್ಕೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವರ ಖಾಸಗಿ ವಿಮಾನ ಅಪಘಾತಕ್ಕೀಡಾಗಿ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಈ ದುರ್ಘಟನೆಯಿಂದ ಸಹಜವಾಗಿ ಇಡೀ ದೇಶವೇ ಬೆಚ್ಚಿ ಬೀಳ್ತದೆ. ಒಬ್ಬ ಅದ್ಭುತವಾದಂಥ ನಟಿಯನ್ನ ಮತ್ತು ಒಂದು ಮಾನವೀಯ ಹೃದಯವನ್ನ ಕಳೆದುಕೊಂಡಂತಹ ನೋವು ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡುತ್ತೆ. ವಿಮಾನ ಅಪಘಾತದಲ್ಲಿ ಅವರ ದೇಹ ಸುಟ್ಟು ಕರಕಲಾಗಿ ಹೋಗಿತ್ತು. ಕೊನೆಯದಾಗಿ ಅವರಿಗೆ ಆ ಕುಟುಂಬಕ್ಕೆ ಮುಖವನ್ನು ಕೂಡ ನೋಡೋದಕ್ಕೆ ಸಾಧ್ಯವಾಗಲಿಲ್ಲ. ಅಂತಹ ಘೋರ ದುರ್ಘಟನೆ ನಡೆದು ಹೋಗಿತ್ತು. ಈ ದುರಂತ ಘಟನೆ ನಡೆದು ಇಪ್ಪತ್ತೊಂದು ವರ್ಷಗಳು ಕಳೆದಿದ್ದಾವೆ. ಈ ಪ್ರಕರಣದಲ್ಲಿ ಈಗ ಮತ್ತೆ ಒಂದಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಇಪ್ಪತ್ತೊಂದು ವರ್ಷದ ಬಳಿಕ ಈ ಪ್ರಕರಣದಲ್ಲಿ ಒಬ್ಬ ಸ್ಟಾರ್ ನಟನ ವಿರುದ್ಧ ಒಂದಷ್ಟು ಆರೋಪಗಳು ಕೇಳಿ ಬಂದಿದ್ದಾವೆ. ದೂರೂ ಕೂಡ ದಾಖಲಾಗಿದೆ. ಆ ಸ್ಟಾರ್ ನಟ ಬೇರೆ ಯಾರೂ ಅಲ್ಲ, ಹಿರಿಯ ನಟ Mohan Babu. ಹೌದು, Tollywood ನ ಹಿರಿಯ ನಟ Mohan Babu ವಿರುದ್ಧ ಈಗ ದೂರನ್ನು ದಾಖಲಿಸಲಾಗಿದೆ. ನಟಿ Soundarya ಅವರ ಈ ದುರ್ಘಟನೆಗೆ ನಟ Mohan Babu ಅವರೇ ಕಾರಣ ಅನ್ನೋದು ಈ ದೂರಿನಲ್ಲಿ ಹೇಳಲಾಗಿದೆ. ಚಿಟ್ಟಿಮಲ್ಲ ಎಂಬಾತ ಈ ಖಮ್ಮಂ ಎಸಿಪಿ ಮತ್ತು ಖಮ್ಮಂ ಜಿಲ್ಲಾಧಿಕಾರಿಗಳಿಗೆ ಈ ದೂರನ್ನು ಕೊಟ್ಟಿರುವಂಥದ್ದು. ದೂರಿನ ಪ್ರಕಾರ ಕನ್ನಡ ನಟಿ Soundarya ಅವರ ಶಂಷಾಬಾದ್ ಪ್ರದೇಶದ ಜಾಲ್ಪಲ್ಲಿ ಗ್ರಾಮದಲ್ಲಿ ಆರು ಎಕರೆ ಭೂಮಿಯನ್ನ ಖರೀದಿಸಿದ್ರು. Mohan Babu ಅವರಿಗೆ ಈ ಭೂಮಿ ಮೇಲೆ ಕಣ್ಣು ಬಿದ್ದಿತ್ತು. ಹೀಗಾಗಿ ಆ ಭೂಮಿಯನ್ನ ಮಾರಾಟ ಮಾಡೋದಕ್ಕೆ Mohan Babu Soundarya ಹಾಗೂ ಅವರ ಸಹೋದರರನ್ನ ಕೇಳಿದ್ರು. ಆದರೆ ನಟಿ Soundarya ಮತ್ತು ಅವರ ಸಹೋದರ ಅಮರನಾಥ್ ಈ ಭೂಮಿಯನ್ನ ಮಾರಾಟ ಮಾಡೋದಕ್ಕೆ ಒಪ್ಪಲಿಲ್ಲ. ಈ ವಿಚಾರವಾಗಿ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿತ್ತು. ಇದೇ ಕಾರಣಕ್ಕೆ Mohan Babu ದ್ವೇಷವನ್ನು ಹೊಂದಿದ್ರು ಅಂತ ಹೇಳ್ಬಿಟ್ಟು ಈ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಎರಡ್ ಸಾವಿರದ ನಾಲ್ಕು ಏಪ್ರಿಲ್ ಹದಿನೇಳರಂದು ತೆಲಂಗಾಣ ಪಕ್ಷದ ಪ್ರಚಾರಕ್ಕಾಗಿ ಬೆಂಗಳೂರಿನಿಂದ Soundarya ಅವರು ಅವರ ಸಹೋದರನನ್ನ ಕರ್ಕೊಂಡು ಹೋಗ್ತಿದ್ದಂಥ ಹೆಲಿಕಾಪ್ಟರ್ ಅಪಘಾತಕ್ಕೀಡಾಗುತ್ತೆ. ಅಪಘಾತಕ್ಕೆ ಕಾರಣವೇನು ಅನ್ನೋದು ಇದುವರೆಗೂ ಕೂಡ ಅದು ಗೊತ್ತಾಗ್ಲೇ ಇಲ್ಲ. ಆದರೆ ಅಪಘಾತವಾದ ಬಳಿಕ Mohan Babu ಜಲಪಲ್ಲಿಯಲ್ಲಿ ಆರು ಎಕರೆ ಭೂಮಿಯನ್ನು ಅಕ್ರಮವಾಗಿ ಬಳಸಿಕೊಂಡಿದ್ದಾರೆ ಅನ್ನೋದು ಈ ವ್ಯಕ್ತಿಯ ಆರೋಪದಲ್ಲಿ ಉಲ್ಲೇಖ ಆಗಿದೆ. Mohan Babu ಆಕ್ರಮಿಸಿಕೊಂಡಿರುವಂಥ ಭೂಮಿಯನ್ನು ಸರ್ಕಾರ ಸ್ವಾಧೀನಪಡಿಸಿಕೊಳ್ಬೇಕು. ಈ ಭೂಮಿಯನ್ನು ಅನಾಥಾಶ್ರಮ, ಮಿಲಿಟರಿ, ಪೊಲೀಸರು ಅಥವಾ ಮಾಧ್ಯಮ ಸ್ನೇಹಿತರಿಗೆ ನೀಡಬೇಕು ಅಂತೇಳಿ ವಿನಂತಿಸಿದ್ದಾರೆ. ಅಲ್ಲದೆ ನಟ Mohan Babu ಅವರಿಂದ ನನಗೆ ಅಪಾಯ ಇದೆ, ಅದರಿಂದ ನನಗೆ ರಕ್ಷಣೆಯನ್ನ ಕೊಡಬೇಕು ಅಂತಲೂ ಕೂಡ ದೂರುದಾರ ಮನವಿಯನ್ನ ಮಾಡಿದ್ದಾರೆ. ಆದರೆ Soundarya ಈ ರೀತಿಯಾದಂಥ ದುರ್ಘಟನೆ ನಡೀತಲ್ಲ, ಅದು ಸಾಮಾನ್ಯವಾದಂಥ ಅಪಘಾತ ಅಲ್ಲ, ಇದೊಂದು ಸಂಚು ಅನ್ನೋದನ್ನ ಇಲ್ಲಿ ಈ ಸಾಕ್ಷಿ ಯಾವುದು ಕೂಡ ಇಲ್ಲದೆ ಇದ್ರೂ ಕೂಡ ಆರೋಪವನ್ನಂತೂ ಮಾಡಿದ್ದಾನೆ. ಆದರೂ ಜಮೀನಿನ ವಿಚಾರದಲ್ಲಿ ಈ ಆದಂತಹ ಒಂದು ಸಂಚು ನಡೆದಿರಬಹುದು ಅಂತೇಳಿ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದರ ಸತ್ಯಾಸತ್ಯತೆ ಬಗ್ಗೆ ತನಿಖೆ ಮಾಡಬೇಕು ಅಂತಲೂ ಕೂಡ ಒತ್ತಾಯ ಕೇಳಿ ಬಂದಿದೆ. ಅಸಲಿಗೆ ಎರಡು ಸಾವಿರದ ನಾಲ್ಕರಲ್ಲಿ ನಡೆದಂಥ ಘಟನೆ ಇಷ್ಟು ಸಮಯದ ಬಳಿಕ ಈಗ ಮುನ್ನೆಲೆಗೆ ಬಂದಿದ್ಯಾಕು ಅನ್ನೋದು ಒಂದು ಪ್ರಶ್ನೆ. ಆದರೆ Mohan Babu ವಿರುದ್ಧನೇ ಈ ರೀತಿಯಾದಂಥ ದೂರನ್ನು ಕೊಟ್ಟಿದ್ಯಾಕೆ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಅಸಲಿಗೆ Soundarya ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕೋಲಾರದ ಮುಳಿಬಾಗಿನಲ್ಲಿ ಜನಿಸಿದವರು. ತಂದೆ ಉದ್ಯಮಿ ಮತ್ತು ಚಿತ್ರ ನಿರ್ಮಾಪಕ ಕೆ ಎಸ್ ಸತ್ಯನಾರಾಯಣ. ಚಿತ್ರರಂಗದಲ್ಲಿನ ಆಸಕ್ತಿಯಿಂದ ಎಂ ಬಿ ಎ ಚಿತ್ರರಂಗದಲ್ಲಿನ ಆಸಕ್ತಿಯಿಂದ ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸಕ್ಕೆ ವಿದಾಯವನ್ನು ಹೇಳಿ ಚಿತ್ರರಂಗಕ್ಕೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡಂಥ Soundarya ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಂತಹ ಕನ್ನಡದ ಗಂಧರ್ವ ಚಿತ್ರದಿಂದ ಸಿನಿ ಪಯಣವನ್ನು ಆರಂಭಿಸ್ತಾರೆ. ನಂತರ ತೆಲುಗು ಚಿತ್ರರಂಗಕ್ಕೆ ಹೋದಂಥ Soundarya ಅಲ್ಲಿ ಅಭೂತಪೂರ್ವವಾದಂಥ ಯಶಸ್ಸನ್ನು ಕಾಣ್ತಾರೆ. ಆಧುನಿಕ ಮಹಾನಟಿ ಸಾವಿತ್ರಿ ಅಂತಲೇ ಖ್ಯಾತಿಯನ್ನು ಕೂಡ ಪಡೀತಾರೆ. ದಕ್ಷಿಣ ಚಿತ್ರರಂಗದ ಎಲ್ಲ ಟಾಪ್ ನಿರ್ದೇಶಕರ ಜೊತೆಗೆ ನಟರೊಂದಿಗೆ ಕೆಲಸವನ್ನು ಮಾಡ್ತಾರೆ. Soundarya ಅವರು ತಮ್ಮ ಹನ್ನೆರಡು ವರ್ಷದ ಸಿನಿ ಪಯಣದಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡ ಚಿತ್ರರಂಗದಿಂದ ಸಿನಿ ಪ್ರವೇಶವನ್ನು ಮಾಡಿದಂಥ Soundarya ಕೊನೆಯ ಚಿತ್ರವೂ ಕೂಡ ಕನ್ನಡದ ಆಪ್ತ ಮಿತ್ರ ಆಗಿತ್ತು ಅನ್ನೋದು ಕಾಕತಾಳೀಯ. ತನ್ನ ಬಾಲ್ಯದ ಗೆಳೆಯ ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ ಜಿ ಎಸ್ ರಘುರನ್ನ ಮದುವೆ ಆಗಿದ್ದಂಥ Soundarya ಎರಡು ಸಾವಿರದ ನಾಲ್ಕರಲ್ಲಿ ಬಿಜೆಪಿಯನ್ನ ಸೇರಿದ್ದಾರೆ. ಸಹನಟಿ ಮತ್ತು ಗೆಳತಿ ವಿಜಯಶಾಂತಿಯೊಂದಿಗೆ ಆಂಧ್ರದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿಯವರ ಎರಡು ಆಂದೋಲನಗಳನ್ನು ಆಯೋಜಿಸಿದರು. ಎರಡು ಸಾವಿರದ ನಾಲ್ಕು ಏಪ್ರಿಲ್ ಹದಿನೇಳರಂದು ಕಾ ಆಂಧ್ರದ ಕರೀಂನಗರಕ್ಕೆ ಪ್ರಚಾರಕ್ಕಂತೇಳಿ ತಮ್ಮ ಸಹೋದರ ಅಮರನಾಥ್ ಜೊತೆಗೆ ಬೆಂಗಳೂರು ಮನೆಯಿಂದ ಹೊರಟಾಗ ವಿಮಾನ ದುರಂತದಲ್ಲಿ ಮಡಿತಾರೆ. ಆಗ Soundarya ಐದು ತಿಂಗಳ ಗರ್ಭಿಣಿ ಅನ್ನೋದು ಮತ್ತಷ್ಟು ಮನಕಲಕುವಂಥದ್ದು. ತಮ್ಮ ನಿಧನದ ಮುಂಚೆ ಅನಾಥ ಮಕ್ಕಳಿಗೆ ಮೂರು ಶಾಲೆಯನ್ನ ಸ್ಥಾಪಿಸಿದ್ರು. ಇವರ ಈ ಒಂದು ದುರ್ಘಟನೆಯ ನಂತರ ಇವರ ತಾಯಿ ಮಂಜುಳಾ ಅವರು ಅಮರ ಸೌಂದರ್ಯ ವಿದ್ಯಾಲಯ ಹೆಸರಿನಿಂದ ಬೆಂಗಳೂರಿನಲ್ಲಿ ಕೆಲವು ಶಾಲೆ, ಶಿಕ್ಷಣ ಸಂಸ್ಥೆ, ಅನಾಥಾಶ್ರಮಗಳನ್ನು ತೆರೆದಿದ್ದಾರೆ ಅನ್ನೋದು ವಿಶೇಷ. ಇವತ್ತಿಗೆ Soundarya ಇದ್ದಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಮತ್ತು ಈ ಪಂಚ ಭಾಷೆಗಳಲ್ಲೂ ಕೂಡ ಮಿಂಚ್ತಾ ಇದ್ದಂಥ ಅದ್ಭುತ ನಟಿಯಾಗಿ ಬೆಳೀತಾ ಇದ್ರು, ಮೆರೀತಾ ಇದ್ರು. ಆದರೆ ದುರಂತ ನೋಡಿ, ಈಕೆಯ ಬದುಕನ್ನ ಅರ್ಧದಲ್ಲೇ ಅಂತ್ಯಗೊಳಿಸುವಂತೆ ಮಾಡಿತು. ಆದರೆ ವಿಚಾರ ಏನು ಅಂತ ಹೇಳಿದ್ರೆ, ಇಷ್ಟು ಸಮಯದ ನಂತರ ಈಗ ಮತ್ತೆ ಈ ಪ್ರಕರಣ ಮುನ್ನೆಲೆಗೆ ಬಂದಿರುವಂಥದ್ದು, ಈ ಪ್ರಕರಣದಲ್ಲಿ ಅನುಮಾನ ಇದ್ದಿರುವಂಥದ್ದು, ಈ ಅನುಮಾನ ಎಷ್ಟರ ಮಟ್ಟಿಗೆ ಸತ್ಯ ಎನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ನೋಡೋಣ, ಪೊಲೀಸರು ಏನು ಕ್ರಮವನ್ನು ತೆಗೆದುಕೊಳ್ತಾರೆ ಅಥವಾ ಬೇರೆ ದೂರಿನ ರೀತಿ ಇದನ್ನು ಕೂಡ ಡಸ್ಟ್ಬಿನ್ ಬಿಸಾಕ್ತಾರ, ಕಾದು ನೋಡಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ದೂರು ಕೊಟ್ಟಿರೋದು ಕೂಡ ಸ್ಟಾರ್ ನಟನ ವಿರುದ್ಧ. ಹಾಗಾಗಿ ಅಷ್ಟು ಈಸಿಯಾಗಿ ಈ ಪ್ರಕರಣ ಮುನ್ನೆಲೆಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಏನಾಗುತ್ತೆ ಕಾದು ನೋಡೋಣ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, Soundarya ವಿರುದ್ಧ ಈ ರೀತಿಯಾದಂಥ ಒಂದು ಸಂಚು ನಡೆದಿರಬಹುದು ಅಂತೇಳಿ ನಿಮಗೂ ಕೂಡ ಅನ್ಸುತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.